ಹಲೋ.
ಅಣ್ಣ ಜಯರಾಜ್ ಅಣ್ಣನಾ?
ಹೌದು, ಏಳು ಏಳು ಹದಿನಾಲ್ಕು ಹದಿನಾಲ್ಕು. ಹಾಂ,
ಅಣ್ಣ ಇದು ನಮ್ಮ ಅಪ್ಪನ ಇದು ಮಾಡಬೇಕಿತ್ತಣ್ಣ, ಏನು ಮಾಡಿದ್ರು ಬುದ್ಧಿ ಕಲಿತಾಯಿಲ್ಲ ಅಣ್ಣ. ನಮ್ಮ ಅಮ್ಮ ಬೇರೆ ತೀರ್ಕೊಂಬಿಟ್ರು.
ನಿಮ್ಮಪ್ಪನ ಏನು ಮಾಡಬೇಕು?
ಏನಾದ್ರು ಅಡ್ಮಿಷನ್ ಗಿಡ್ಮಿಷನ್ ಆಗುತ್ತಾ ಅಣ್ಣ?
ಇಲ್ಲಪ್ಪ, ನಮ್ಮ ಹತ್ರ ತಗೊಳಲ್ಲ, ನಮ್ಮದು ಫ್ರೀ ಆಫ್ ಕಾಸ್ಟ್. ಮಕ್ಳು ಯಾರು ಇರಬಾರ್ದು, ಎಲ್ಲ ಸತ್ತೋಗಿರ್ಬೇಕು. ಹಂಗಿದ್ರೆ ಮಾತ್ರ ತಗೊಂತೀವಿ ನಾವು.
ಅಣ್ಣ ಅವರು ನಮ್ಮ ಮನೇಲೂ ಇರೋಲ್ಲ ಅಣ್ಣ, ರೋಡ್ಗೆ ಹೋಗ್ಬಿಡ್ತಾರೆ ಅಣ್ಣ.
ರೋಡಿಗೆ ಹೋಗ್ಬಿಡ್ತಾರೆ ಅಂದ್ರೆ ಏನಪ್ಪ ಮಾಡಲಿ ನಾನು?
ತುಂಬ ಕಷ್ಟದಲ್ಲಿದ್ದೀನಿ ಅಣ್ಣ ನಾವು. ನಮ್ಮ ಅಮ್ಮ ಬೇರೆ ಹೋದ ತಿಂಗ್ಳಲ್ಲಿ ತೀರ್ಕೊಬಿಟ್ರು.
ನನ್ನ ನಂಬರ್ ಯಾರಪ್ಪ ಕೊಟ್ಟರು?
ಅಣ್ಣ ನಿಮ್ಮ ನಂಬರ್ ತುಂಬ ಹುಡುಕಿ ಹುಡುಕಿ ಆಮೇಲೆ ಫೇಸ್ಬುಕ್ಕಲ್ಲಿಂದ ತಗೊಂಡೆ ಅಣ್ಣ.
ಈಗ ನಮ್ಮಲ್ಲಿ ಬಂದು ಸೇರಿದ್ರು ಗೊತ್ತಲ್ವಾ, ವಿಡಿಯೋ ಗಿಡಿಯೋ ಎಲ್ಲ ಆಗ್ಬಿಡುತ್ತೆ, ಮರ್ಯಾದೆ ಹೋಗುತ್ತೆ ಕಣ, ಬೇಡ.
ಅಣ್ಣ ಪ್ಲೀಸ್ ಅಣ್ಣ, ಅದೊಂದು ಮಾಡಿಬಿಡಿ ಅಣ್ಣ. ಅವ್ರನ್ನ ಎಲ್ಲೂ ಬಿಡಲ್ಲ ಅಣ್ಣ. ರಿಹ್ಯಾಬಿಟೇಷನ್ಗೆ ಒಂದು ವರ್ಷ ಹಾಕಿದ್ದೆ ಅಣ್ಣ, ಆದರೂ ಬಿಡಲಿಲ್ಲ ಅಣ್ಣ. ಅವ್ರು ಕುಡಿಯೋ ಚಟ ಇವಾಗ ಕುಡಿದ್ಬಿಟ್ಟು ಇವಾಗ ಏನೋ ಒಂಥರ ಮಾನಸಿಕ ಥರ ಆಗ್ಬಿಟ್ಟು ಮನೇಲೂ ಇರೋಲ್ಲ ಅಣ್ಣ. ನಿನ್ನೆ ನೋಡಿದ್ರೆ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಾನು ನಮ್ಮ ತಮ್ಮ.
ಹಾಂ,
ನೋಡಿರಿ ನಿನ್ನೆ ನೈಟು ಯಾರಿಗೂ ಮನೆ ಬಿಲ್ಡಿಂಗಲ್ಲಿ ಯಾರಿಗೂ ನಿದ್ದೆ ಕೊಡಲ್ಲ ಅವರು. ಬಿಲ್ಡಿಂಗೆಲ್ಲ ತೊಳೆಯೋದು, ಮೆಟ್ಟಿಲು ತೊಳೆಯೋದು ಅದೆಲ್ಲ ಮಾಡ್ತಾರಂತೆ ಅಣ್ಣ.
ಈಗ ನೀನು ಹೋಗಿ ಒಂದು ಕೆಲಸ ಮಾಡು, ಕಾಮಾಕ್ಷಿ ಪಾಳ್ಯ ಪೊಲೀಸ್ನವ್ರ ಹತ್ರ ಹೋಗಿ ಲೆಟರ್ ತಗೊಂಬ, ತಗೊಂತೀನಿ.
ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಬಟ್ ಇನ್ನೊಂದು ಗೊತ್ತಾ ಕಂಡೀಷನು, ನಮ್ಮ ಹತ್ರ ಬಿಟ್ಟರೆ ನೋಡು ಮತ್ತೆ ಬಂದು ನೋಡೋದಾಗ್ಲಿ ಇನ್ನೊಂದಾಗ್ಲಿ ಯಾವ್ದು ಇರಲ್ಲ.
ಸರಿ ಹಾಂ.
ಹಾಂ, ಅರ್ಥ ಆಯ್ತಾ? ಅನಾಥ ಅಂತ ಕನ್ಸಿಡರ್ ಮಾಡ್ತಾ ನಾವು ತಗೊಳೋದು.
ಹ್ಞೂ ಅಣ್ಣ.
ನಾಳೆ ಬೆಳಗ್ಗೆ ಬಂದು ನೀವು ಡೆತ್ ಸರ್ಟಿಫಿಕೇಟ್ ಬೇಕು, ಬಾಡಿ ಬೇಕು ಅಂದ್ರೆ ಕೊಡಲ್ಲ ನಾವು.
ಹಾಂ.
ಹ್ಞೂ, ಆ ಕಂಡೀಷನ್ ಎಲ್ಲ ಇರುತ್ತಪ್ಪ. ಹಂಗಾಗಿ ಹ್ಞೂ
ಎಲ್ಲೂ ಬಿಡೋಕ್ಕೂ ಮನ್ಸಾಯ್ತಿಲ್ಲ ಅಣ್ಣ. ನನ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಅಣ್ಣ. ಹೇಳ್ದಂಗೆ ಕೇಳ್ಕೊಂಡು ಮನೇಲೂ ಇರೋಲ್ಲ ಅಣ್ಣ.
ಹೌದು, ಗೊತ್ತಾಯ್ತು. ನಮ್ಮ ನಮ್ಮ ರೂಲ್ಸ್ ಇದು. ಹ್ಞೂ,
ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಸ್ವಲ್ಪ ಏನಾದರೂ ಇದು ಮಾಡಿ ಅಣ್ಣ, ಏನಾದರೂ ಹೇಳಿ ಅಣ್ಣ.
ಏನು ಹೇಳೋದು? ನಾನು ಹೇಳಿದ್ನಲ್ಲ, ನಾನು ಪೊಲೀಸ್ನವ್ರ ಲೆಟರ್ ತಗೊಂಬಂದು ನಾನು ತಗೊಂಡು ಸೇರ್ಸ್ಕೊಳಕ್ಕೆ ರೆಡಿ ಇದ್ದೀನಿ.
ಏನು ಮಾಡಬೇಕು ಅಂತ ಕುಗ್ಗೋಗ್ಬಿಟ್ಟಿದ್ದೀನಿ ಅಣ್ಣ ನಾನು. ಅದನ್ನು ಮಾಡಿಕೊಡ್ತೀನಿ ಅಣ್ಣ ಬೇಕಾದ್ರೆ. ಅವ್ರಿಗೆ ಏನಾದ್ರು ಆಯಿತು ಅಂದರೆ ನಾನು ನೋಡ್ತೀನಿ ಅಣ್ಣ ಬೇಕಾದ್ರೆ.
ಅಲ್ಲ, ಏನು ನೋಡ್ತೀಯಾ? ಆಶ್ರಮದಲ್ಲಿ ಇರ್ತಾರಲ್ಲ, ಹೆಂಗ್ ನೋಡ್ತೀಯಪ್ಪ?
ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಾನೇ ಸೂಸೈಡ್ ಮಾಡ್ಕೊಳ್ಳೋಣ ಅನ್ಸ್ಬಿಟ್ಟಿದೆ.
ಏಕೆ?
ಫುಲ್ಲು ಹಿಂಸೆ ಆಗ್ಬಿಟ್ಟೈತಣ್ಣ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ.
ಆಯ್ತು, ಈಗ ಹೋಗಿ ಪೊಲೀಸ್ನವ್ರ ಹತ್ರ ಲೆಟರ್ ತಗೊಂಬ, ತಗೊಂತೀನಿ, ಓಕೆನಾ?
ಅಣ್ಣ ಹ್ಞೂ ಅಣ್ಣ, ಆದರೆ ಏನಾದ್ರು ನೋಡಬೇಕು ಮಾಡಬೇಕು ಅಂದ್ರೆಲ್ಲ ಬಿಡ್ತೀರಲ್ವ ಅಣ್ಣ?
ಹಾಂ,
ಪ್ಲೀಸ್ ಅಣ್ಣ, ಅದೊಂದು ಅವಕಾಶ ಮಾಡಿಕೊಡಿ
ಅಲ್ಲ, ನೋಡಬೇಕು ಅಂತಂದ್ರೆ ಆವಾಗ ನಿಂಗೆ ಆ ಥರದ್ದೆಲ್ಲ ಬೇಕು ಅಂದ್ರೆ ನಿನ್ ಪೇ ಒಂದು ನಿಮಿಷ ದುಡ್ಡು ಕೊಟ್ಟು, ಒಂದು ನಿಮಿಷ ತಡಿಯಪ್ಪ, ಹೇಳ್ತೀನಿ ಕೇಳಿಲ್ಲಿ, ಒಂದು ನಿಮಿಷ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕ್ಯಾ.
ಅಣ್ಣ. ಅಣ್ಣ ಅವನು ರೋಡಲ್ಲೇ ಬಿದ್ದಿದ್ದ ಅಣ್ಣ. ಒಂದು ವರ್ಷ ಎಲ್ಲ. ಹಾಂ.
ಈಗ ನಿಮ್ಮ ಅಪ್ಪ ಅಲ್ಲಿ ಇರ್ತಾರೆ, ನೀನು ನೋಡಕ್ ಬರ್ತೀಯಾ. ಬೇರೆಯವ್ರಿಗೆ ಅಪ್ಪ ಅಮ್ಮ ಮಕ್ಳಿರಲ್ಲ, ಅವ್ರಿಗೆ ಎಷ್ಟು ನೋವಾಗುತ್ತೆ ಅವಾಗ?
ಬೇಕಾದ್ರೆ ಅಣ್ಣ ಇವಾಗೇನು ನೋಡಕ್ಕೆ ಬರಲ್ಲ ಅಣ್ಣ. ಬೇಕಾದ್ರೆ ತ್ರೀ ಮಂತ್ಸ್ ಆ ಥರ ನೀವು ನಿಮಗೆ ಕಾಲ್ ಮಾಡಿ ಈ ಥರ ಸಪ್ರೇಟಾಗಿ ಬಂದು ನೋಡ್ಬೇಕು ಮಾತಾಡ್ತೀನಿ.
ಇಲ್ಲ, ಆವಾಗ ಏನಾಗುತ್ತೆ, ನೋಡಿದವರು ಓ ಮಗ ಇದ್ರು ಸೇರ್ಸ್ಕೊಂಡೇನೆ, ಮಕ್ಳೇನಾದ್ರು ದುಡ್ಡು ಕೊಡ್ತಾ ಇರಬೇಕು, ಅದಕ್ಕೆ ಸೇರ್ಸ್ಕೊಂಡಿರೋ ಅಂತ ನಾಳೆ ತಪ್ಪು ಸಂದೇಶ ಹೋಗುತ್ತೆ.
ಏನೋ ಒಂದು ಇದು ಮಾಡಿ ಅಣ್ಣ, ಪ್ಲೀಸ್ ಅಣ್ಣ.
ಇಲ್ಲ, ನಮ್ಮಲ್ಲಿ ಆ ಥರದ ಅವಕಾಶನೇ ಕೊಡಲ್ಲ.
ನಮ್ಗೆ ಎಷ್ಟೋ ಕಷ್ಟ ಅಣ್ಣ, ಆಯ್ತಣ್ಣ.
ಅಲ್ಲ ಗೊತ್ತಾಯ್ತು, ನನ್ನಲ್ಲಿ ಆ ಅವಕಾಶ ಕೊಡಲ್ಲ. ನೋಡು, ಯೋಚನೆ ಮಾಡಿ ಸೇರಿಸು, ಓಕೆನಾ?
ಸರಿ ಅಣ್ಣ, ಫ್ಯಾಮಿಲಿ ಎಲ್ಲ ಮಾತಾಡ್ತೀನಿ.
Okay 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 okay
Okay ಅಣ್ಣ, thanks ಅಣ್ಣ.
ಓಕೆಮ್ಮ, ಓಕೆ.